ಎಲ್ಲರಿಗೂ ನಮಸ್ಕಾರ. ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳು. ನಾನು ಕೆಲಸ ಸೇರಿದ್ದು ನಲವತ್ತೈದು ವರ್ಷದಲ್ಲಿ. ಆ ಏಜಲ್ಲಿ ಅದುವರೆಗೂ ನಾನು ಕೆಲಸನೇ ಮಾಡ್ತಾ ಇರಲಿಲ್ಲ, ಹೌಸ್ ವೈಫ್ ಆಗಿದ್ದೆ. ಒಂದು ಸರ್ವಿಸ್ ಮಾಡಬೇಕು, ನಾವು ಮುಂದೆ ಬಂದು ಜನಕ್ಕೆ ಸೇವೆ ಮಾಡಬೇಕು ಅಂತ ಒಂದೇ ಒಂದು ಉದ್ದೇಶದಲ್ಲಿ ನಾನಿಲ್ಲಿ ಸೇರಿದ್ದೆ. ಇವ ಇವತ್ತಿಗೆ ಹದಿನೈದು ವರ್ಷ ಆಗಿದೆ ನಾನಿಲ್ಲಿ ಕೆಲಸ ಮಾಡಿ. ನಾರಾಯಣ್ ನೇತ್ರಾಲಯನಲ್ಲಿ ಎಪ್ಪತ್ತಿಂದ ಪ್ರತಿಶತದಿಂದ ಜಾಸ್ತಿ ಮಹಿಳೆಯರೇ ಕೆಲಸ ಮಾಡ್ತಿದ್ದಾರೆ. ಹದಿನೈದು ವರ್ಷ ಹಿಂದೆನೂ ಜಾಸ್ತಿ ಮಹಿಳೆಯರು ಇಲ್ಲಿ ಕೆಲಸ ಮಾಡ್ತಿದ್ರು. ಆ ಅವಕಾಶ ನಮ್ಮ ಚೇರ್ಮನ್ ಮಹಿಳೆಯರು ಕೊಟ್ಟು ಅವ್ರ ಜೀವನದಲ್ಲಿ ಒಂದು ಸರ್ವಿಸ್ ಆಗಿ ಅವ್ರ ಫ್ಯಾಮ್ಲಿ ನೋಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟು ಮುಂದುವರ್ಸೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಈ ಕಾಲದಲ್ಲಿ ಮಹಿಳೆಯರು ಎಲ್ಲ ಫೀಲ್ಡಲ್ಲೂ ಪ್ರಸಿದ್ಧವಾಗಿದ್ದಾರೆ. ಏರ್ಫೋರ್ಸ್ ಪೈಲಟ್ ಆಗಿದ್ದಾರೆ. ನಿರ್ಮಲಾ ಸೀತಾರಾಮನ್ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಆಗಿ ವರ್ಷಾಂಗಟ್ಲಿಂದ ಇದ್ದು ನಮ್ಮ ದೇಶನ ಅಷ್ಟು ಉದ್ಧಾರ ಮಾಡಿದ್ದಾರೆ. ಯಾವ ಫೀಲ್ಡಲ್ಲಿ ಮಹಿಳೆಯರಿಲ್ಲ. ಒಂದು ಮನೆಯಲ್ಲಿ ಹೆಣ್ಮಕ್ಳಿಗೆ ಒಂದು ಧೈರ್ಯ ಕೊಟ್ಟು, ಒಂದು ಕಾನ್ಫಿಡೆನ್ಸ್ ಕೊಟ್ಟು, ಗಂಡಸ್ರಿಗಿಂತ ನಾವೇನು ಕಮ್ಮಿ ಇಲ್ಲ, ಅವ್ರು ಸಾಧಿಸೋದೆಲ್ಲ ನಾವು ಸಾಧಿಸ್ಬೋದು ಅಂತ ಒಂದು ಪ್ರೇ ಪ್ರೋತ್ಸಾಹಿತ ಮಾಡಬೇಕು ಮನೆಯಲ್ಲಿ. ಆ ಥರ ಮಾಡಿದ್ರೆ there is no limit, sky is the limit ಅಂತ ಹೇಳ್ತೀವಿ. ಹೆಣ್ಮಕ್ಳು ಆ ಸ್ಕೈ is the ಲಿಮಿಟನ್ನ ಟಚ್ ಮಾಡ್ಬೋದು. ಎಲ್ಲ ಫೀಲ್ಡಲ್ಲೂ ಅವ್ರು ಮುಂದೆ ಬರ್ಬೋದು, ಜಾಸ್ತಿ ಸಾಧಿಸ್ಬೋದು. ಮಲ್ಟಿ ಟಾಸ್ಕಿಂಗ್ ಮಾಡ್ತಾ ಇದ್ದಾರೆ ಹೆಣ್ಮಕ್ಳು. ಮನೆ ನೋಡ್ಕೊಳ್ಳೋದು, ಅತ್ತೆ ನೋಡ್ಕೊಳ್ಳೋದು, ಮಕ್ಕಳಿಗೆ ಓದಿಸೋದು, ಕೆಲಸ ಮಾಡೋದು, ಅದು ಬರೀ ಮಹಿಳೆಯರಿಗೆ ಮಾತ್ರ ಸಾಧ್ಯ. ಆ ಟೆಂಪರಮೆಂಟ್ ಇದೆಯಲ್ಲ, ಅದು ಓನ್ಲಿ ಮಹಿಳೆಯವ್ರಿಗೆ ಬರುತ್ತೆ. ಇದರಿಂದ ನಾವು ಮಹಿಳೆಯವರು ಏನು ಸಾಧಿಸ್ಬೋದು, ಏನು ಮಾಡೋಕ್ಕಾಗಲ್ಲ ಅಂತ ಯೋಚನೆ ಮಾಡಬಾರ್ದು. ಏನು ನೀವು ಮಾಡಬೇಕು ಅಂತ ಯೋಚನೆ ಮಾಡಿದ್ದೀರೋ ಅದು ಮುಂದುವರಿಸಿ, ಅದು ನೀವು ಸಾಧಿಸ್ಬೋದು. Thank you.